ಹೆಸ್ಕಾಂ ಇಲಾಖೆಯ ಬಗ್ಗೆ ತುಂಬಾ ದೂರುಗಳು ಬರುತ್ತಿವೆ ಎಂದು ಶಾಸಕ ದಿನಕರ್ ಶೆಟ್ಟಿ ಅಸಮಾಧಾನ ಹೊರಹಾಕಿದ್ದಾರೆ. ಜನಸ್ಪಂದನ ಸಭೆಯಲ್ಲಿ ಅಧಿಕಾರಿಗಳನ್ನು ಈ ಕುರಿತು ತರಾಟೆಗೆ ತೆಗೆದುಕೊಂಡರು.
ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಹಾಗೂ ಪುರಸಭೆ ಕುಮಟಾರವರ ಆಶ್ರಯದಲ್ಲಿ ಹಾಗೂ ತಾಲೂಕಿನ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಕುಮಟಾದ ಪುರಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಅವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಕೃಷಿ ಚಟುವಟಿಕೆ ವೇಳೆ ಆಕಸ್ಮಿಕವಾಗಿ ಮರಣ ಹೊಂದಿದ ಮೃತರ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿಗಳನ್ನ ಕೃಷಿ ಇಲಾಖೆಯಿಂದ ನೀಡಲಾಯಿತು. ನಂತರ ನಡೆದ ಸಭೆಯಲ್ಲಿ ಹೆಸ್ಕಾಂ ಇಲಾಖೆಯ ಕುರಿತು ಚರ್ಚೆಗಳು ನಡೆದು ಇಲಾಖೆಯ ವೈಫಲ್ಯದ ಕುರಿತು ಅನೇಕ ದೂರುಗಳು ಕೇಳಿಬಂದವು. ಈ ವೇಳೆ ಶಾಸಕರು ಹೆಸ್ಕಾಂ ಇಲಾಖೆಯ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡು ಜಂಗಲ್ ಕಟಿಂಗ್ ಮಾಡದೇ ಇರುವುದೇ ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದ್ದು, ಪ್ರತಿಯೊಬ್ಬರೂ ಕೂಡ ನಿಮ್ಮ ಇಲಾಖೆಯ ಬಗ್ಗೆ ದೂರನ್ನ ನೀಡುತ್ತಿದ್ದಾರೆ ಎಂದು ತಿಳಿಸಿ ಸಮಸ್ಯೆಗಳನ್ನ ಆದಷ್ಟು ಬೇಗ ಬಗೆಹರಿಸುವಂತೆ ಎಚ್ಚರಿಕೆ ನೀಡಿದರು.
ಮಳೆಗಾಲ ಟೈಮ್ನಲ್ಲಿ ಕೊಡ್ತಾರೆ ಸರ್. ಅದು ಟೋಟಲ್ ಥ್ರೂ ಔಟ್ ಒನ್ ಇಯರ್ ಹಿಂಗೆ ಕೊಟ್ಬಿಟ್ರೆ ಏನಾದರೂ ಮಾಡ್ಲಿಕ್ಕೆ ಆಗ್ತದೆ. ಮತ್ತು ಆಮೇಲೆ ನಮ್ಮಲ್ಲಿ ಎಲ್ಲ ಈಗ ಮಳೆಗಾಲದ ಟೈಮ್ನಲ್ಲಿ ಮರ ಬೀಳ್ತದೆ, ಆಮೇಲೆ ಟ್ರಾನ್ಸ್ಫಾರ್ಮರ್ ಎಲ್ಲ ಫೇಲ್ ಆಗ್ತದೆ.
ರಾಜೇಶ್, ಈ ವಿಷಯ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ?
ಹೌದು ಸರ್, ಭಾಳ ಸರಿ ತಂದಿದ್ದೆ ಸರ್, ತಂದಿದ್ದೆ ಸರ್.
ಯಾವುದು ಇದು ಜಂಗಲ್ ಕಟಿಂಗ್ ಮಾಡೋದ್ರ ಬಗ್ಗೆ ನಿಮ್ಗೆ ಲೈನ್ ಮ್ಯಾನ್ ಬೇಕು ಅನ್ನೋದು ಇಲ್ಲ.
ಹೌದು ಸರ್.
ನಿಮಗೆ ಲೈನ್ ಮ್ಯಾನ್ ಬೇಕು ಅಂತ ಹೇಳಿದವಾಗ ನಾವು ಒಂದು ಸಂತೆಗುಡಿನ ಅಲ್ಲೆಲ್ಲ ಅಲ್ಲ
ಸರ್ ಪ್ರತಿ ಹೌದು ಸರ್, ಪ್ರತಿ ಅದು ಮಾಡಿಕೊಟ್ಟಿದ್ರಿ ಸರ್.
ಅಲ್ಲಿ ಮಾಡಿಕೊಟ್ಟಿದ್ದೇವೆ ಕೇಳಿದ್ರಲ್ಲ.
ಹೌದು, ಮಾಡಿಕೊಟ್ಟಿದ್ರಿ ಸರ್. ಹೌದು ಹೌದು
ನೀವು ಇದ್ರ ಬಗ್ಗೆ ಸ್ವಲ್ಪ ಪ್ರಿಕಾಷನ್ ಇಟ್ಕೊಳ್ಬೇಕು.
ಸರ್. ಈಗ ಈಗ
ಜಂಗಲ್ ಕಟಿಂಗ್ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಇವತ್ತು ಅದರ ಅನುಭವ ನೀವು ಪಡ್ತಾ ಇದ್ದೀರಿ.
ಸರಿ
ಭಾಳ ತೊಂದರೆ ಆಗ್ತಾ ಇದೆ. ಪ್ರತಿಯೊಬ್ಬರು ನಿಮ್ಮದು ಫೋನ್, ನಿಮ್ಮ ಇಲಾಖೆದ ಫೋನ್ ಎತ್ಕೊಳ್ಳೋದೇ ನನಗೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ.
ದಿವಸ 10 ಫೋನ್ ಮಾಡ್ತೀರಿ ನಾವು ಸರ್,
ಅಲ್ಲ, ನನಗೆ ಮಾಡ್ತಾರಲ್ಲ, ನಾನೇನು ಉತ್ತರ ಕೊಡೋದು ಹೇಳ್ರಿ. ಅಲ್ಲ, ನೀವು ಒಂದು ದಿವಸ ಕರೆಂಟ್ ಇಲ್ಲ ಅಂದರೆ ಆ ವ್ಯಕ್ತಿ 3 ದಿವಸ ಆಯಿತು ಕರೆಂಟ್ ಇಲ್ಲ ಅಂತಾನೆ, 3 ದಿವಸ ಆಯಿತು.
ಮಾಡ್ತಿದ್ದೇವೆ ಸರ್. ಹೌದು ಸರ್, ಹೌದು ಸರ್.
ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಟರಿಯವರು ಕೋಟ್ಯಾಂತರ ರೂಪಾಯಿ ಉಪಕರಣಗಳನ್ನು ನೀಡಿದರೂ ಸಹ ಉಪಯೋಗ ಆಗುತ್ತಿಲ್ಲ. ಆಸ್ಪತ್ರೆಯಲ್ಲಿ ಲ್ಯಾಬ್ನ ಎಲ್ಲ ಉಪಕರಣಗಳಿದ್ದರೂ ಟೆಕ್ನಿಷಿಯನ್ ಇಲ್ಲದೆ ತೊಂದರೆ ಆಗುತ್ತಿದೆ. ಸರಿಯಾಗಿ ವೈದ್ಯರು ಲಭ್ಯವಿರುವುದಿಲ್ಲ. ಇದೆಲ್ಲವುದರ ಬಗ್ಗೆ ಗಮನಹರಿಸಿ ಸಮಸ್ಯೆಗಳನ್ನ ಬಗೆಹರಿಸುವಂತೆ ಗಣೇಶ್ ಭಟ್ರವರು ಕೇಳಿಕೊಂಡ್ರು. ಇದಕ್ಕೆ ಉತ್ತರಿಸಿದ ಶಾಸಕರು, ನಮ್ಮ ಆಸ್ಪತ್ರೆಗೆ ವೈದ್ಯರುಗಳು ಬರಲು ಸಿದ್ಧರಿಲ್ಲ, ಇದರ ಬಗ್ಗೆ ಬಹಳಷ್ಟು ಪ್ರಯತ್ನವನ್ನು ಮಾಡುತ್ತಿದ್ದೇನೆ ಎಂದು ತಿಳಿಸಿದರು.
ಇದೆಲ್ಲ ಇದಕ್ಕೆ ಅತಿ ಮುಖ್ಯವಾಗಿ ಜನಕ್ಕೆ ಇಲ್ಲಿ ಬಂದವರಿಗೆಲ್ಲ ಗೊತ್ತುಂಟು ಇದು ಆಸ್ಪತ್ರೆದು. ಈಗ ನಾವು ಪರಿಹಾರಕ್ಕೆ ದುಡ್ಡಿಗೆ ಮಾತಾಡ್ತೇವೆ ಬಿಟ್ಟರೆ ಜನ ಸಾಮಾನ್ಯದವರು ಬಡವರಂತವ್ರು ಬದುಕಬೇಕು ಅಂದರೆ ಇವತ್ತು ಮುಖ್ಯವಾಗಿ ಆರೋಗ್ಯಕ್ಕಾಗಿ ಒಂದೊಂದು ಔಷಧದ ಬೆಲೆ ಎಷ್ಟೆಷ್ಟು ಏರಿದೆ ಅಂತ ಹೇಳುವುದಂತ ಗೊತ್ತು. ಅದಕ್ಕಾಗಿ ನಮ್ಮ ಕುಮಟಾ ಆಸ್ಪತ್ರೆಗೆ ಸರಿಯಾಗಿ ವೈದ್ಯರು ಹಾಗೂ ಸರಿಯಾಗಿ ಔಷಧಗಳು ಹಾಗೂ ಸರಿಯಾಗಿ ಲ್ಯಾಬ್ ಟೆಕ್ನಿಷಿಯನ್ಗಳು ಇದನ್ನು ಮೊದಲು ವ್ಯವಸ್ಥೆ ಮಾಡಬೇಕು.
ಈವನ್ ಕಾರವಾರದಲ್ಲೂ ಸಹ ಬರ್ಲಿಕ್ಕೆ ತಯಾರಿಲ್ಲ. ಎಲ್ಲ ವೇಕೆನ್ಸಿಯನ್ನು ಕೇಳಿದ್ವಿ, ಯಾರೂ ಬರ್ಲಿಕ್ಕೆ ತಯಾರಿಲ್ಲ. ಪ್ರತಿಯೊಬ್ಬರು ಈ ಪ್ರಶ್ನೆಯನ್ನು ಇಡ್ತಾರಲ್ಲ, ನಮ್ಮ ಹತ್ರ ಹೇಳ್ತಾರೆ ಬಂದು, ಅವ್ರ ಮಗಳು ಅಥವಾ ಮಗ ಉತ್ತಮವಾದಂಥ ಡಾಕ್ಟರ್ ಆಗಿರ್ತಾರೆ. ಅವ್ರಿಗೆ ಹೇಳಿದೆ, ನಿಮ್ಮ ಮಗನನ್ನು ಇಲ್ಲೇ ಕುಮಟಾ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸ್ರಿ. ಅದು ತಯಾರಿಲ್ಲ, ಯಾರೂ ಬರೋದಿಲ್ಲ. ಆದರೂ ಸಹ ಮೊನ್ನೆ ನಾನು ಬೆಂಗಳೂರಿಗೆ ಹೋಗಿ ಗಣೇಶ್ ನಾಯ್ಕರು ನಾನು ಟ್ರಾಮಾ ಸೆಂಟರ್ ಮಾಡಲಿಕ್ಕೆ CSR fund private BEL ಕಂಪ್ನಿಯಿಂದ 2 ಕೋಟಿ 80 ಲಕ್ಷ ರೂಪಾಯಿ ತೊಗೊಂಡ್ಬಂದು ಟ್ರಾಮಾ ಸೆಂಟರ್ ಮಾಡಿದ್ದೇನೆ. ಈಗ ಅಲ್ಲಿ ಸ್ಟಾಫ್ ಕೊರತೆ ಇದೆ, ಡಾಕ್ಟರ್ದ ಕೊರತೆ ಇದೆ. ಈಗ ಸದ್ಯ ನಮಗೊಂದು 3ರಿಂದ 4 ಡಾಕ್ಟ್ರ್ ಯಾರೂ ಬರ್ಲಿಕ್ಕೆ ತಯಾರಿಲ್ಲ. ಭಾಳ ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮೂರಿನವರೇ ಒಬ್ಬರು NM Bhat ಅಂತ MD ಆಗಿದ್ದಾರೆ, ಯಾವುದು ನಿಮ್ಮ ಆರೋಗ್ಯ ಸೌಧದಲ್ಲಿ, ಕರ್ಕಿಯವರೇ ಯಾರು, ಅವ್ರಿಗೆ ಹೇಳಿ ಸ್ವಲ್ಪ ಒಂದು 4-5 ಸಿಸ್ಟರ್ಸು ಅದು ಇದು ಏನೋ ತಂದಿದ್ದೇನೆ. ಆರ್ಡ್ರ್ ಮಾಡ್ತಾ ಹೇಳಿದ್ದೇನೆ, ನಾಳೆ ನಾಡ್ದು ಆಗ್ಬೋದು. ಆದರೆ ಯಾವ ಡಾಕ್ಟ್ರು ಬರ್ಲಿಕ್ಕೆ ತಯಾರಿಲ್ಲ. ಇದು ನಮ್ಮೂರಿನ ದೊಡ್ಡ ಸಮಸ್ಯೆ ಇದೆ. ಈಗ ನಾವು ಟ್ರಾಮಾ ಸೆಂಟರ್ ಮಾಡ್ತೇವೆ, ಡಾಕ್ಟ್ರು ಸಿಗುವುದಿಲ್ಲ, ಡಾಕ್ಟ್ರ್ ಸಮಸ್ಯೆ ಇದೆ. ನಮ್ಮ ಆಸ್ಪತ್ರೆಗೂ, ಕುಮಟಾ ಆಸ್ಪತ್ರೆಗೂ ನಮಗೆ ಇನ್ನೂ ಒಬ್ಬರು ಫಿಸಿಷಿಯನ್ ಬೇಕಾಗಿದೆ ಅಲ್ಲ, ಫಿಸಿಷಿಯನ್ ಮತ್ತು ಕಿವಿ ಗಂಟಲು ಅದೆಲ್ಲ ಬೇಕಾಗಿದೆ. ಅದ್ರ ಬಗ್ಗೆನೂ ಪ್ರಯತ್ನ. ಕಣ್ಣಿಂದು ಇಲ್ಲ, ಡಾಕ್ಟ್ರೇ ಬರ್ತಾ ಇಲ್ಲ. ನಾನು ಭಾಳ ವಾದ ಮಾಡಿದೆ. ಆಮೇಲೆ ಅವ್ರಿಗೆ ಹೇಳಿದೆ, ಹುಬ್ಳಿ KMCಯಲ್ಲಿ ಬೇಕಾದಷ್ಟು ಡಾಕ್ಟ್ರ್ ಇದ್ದಾರೆ, ಅವ್ರಿಗೆ ಡೆಪ್ಟೇಷನ್ ಮಾಡಿರಿ ಅಂತ ಹೇಳಿದೆ. ಬಟ್ ಅವ್ರು ಬರ್ಲಿಕ್ಕೆ ತಯಾರಿದ್ದಾರೆ, ಪೋಸ್ಟಿಂಗ್ ಇಲ್ಲ ಅಂತಾರೆ ಈಗ. ಅಲ್ಲ, ಪೋಸ್ಟಿಂಗ್ ಬೇಕು, ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ FDಯಿಂದ ಅನುಮೋದನೆ ಬರಬೇಕು, ಅವರು ಅನುಮೋದನೆ ಕೊಡೋದಿಲ್ಲ.
ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ ಶಿರಗುಂಜಿ ಮಳವಳ್ಳಿಗೆ 3:45ಕ್ಕೆ ಬಸ್ ಬಿಡುವಂತೆ ತಿಳಿಸಿದಾಗ ಅದಕ್ಕೆ ಉತ್ತರಿಸಿದ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಶಿರಸಿ ವಿಭಾಗದ ಕಚೇರಿಯಿಂದ ಅನುಮತಿ ಬಂದಿದ್ದು ನಾಳೆಯಿಂದಲೇ ಬಸ್ ಬಿಡುವ ಬಗ್ಗೆ ತಿಳಿಸಿದರು. ತೊರ್ಕೆ ಗ್ರಾಮ ಪಂಚಾಯತ್ ಸದಸ್ಯರಾದ ಸವಿತಾ ಹರಿಕಾಂತ್ ಅವರು ದಾರಿದೀಪದ ಬಗ್ಗೆ 10 ಕಂಬಗಳನ್ನು ಒದಗಿಸಿಕೊಡುವಂತೆ ಕೇಳಿದಾಗ ಪಂಚಾಯತ್ ವ್ಯಾಪ್ತಿಯಾಗಿದ್ದರಿಂದ ಗ್ರಾಮ ಪಂಚಾಯತ್ ಅವರೇ ಈ ಕೆಲಸವನ್ನ ಮಾಡಬೇಕಾಗುತ್ತದೆ ಎಂದು ಹೆಸ್ಕಾಂ ಅಧಿಕಾರಿಗಳಾದ ರಾಜೇಶ್ ಮಡಿವಾಳ್ ತಿಳಿಸಿದರು. ನಂತರ ಸಲ್ಲಿಸಿದ್ದ ಅರ್ಜಿಗಳ ಸಮಸ್ಯೆಗಳ ಕುರಿತು ಚರ್ಚೆಗಳು ನಡೆದವು. ಸಭೆಯಲ್ಲಿ ತಹಶೀಲ್ದಾರರಾದ ಪ್ರವೀಣ್ ಕರಾಂಡೆ, ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿಗಳಾದ RL Bhat, ಪುರಸಭಾ ಮುಖ್ಯಾಧಿಕಾರಿಗಳಾದ ವಿದ್ಯಾಧರ್ ಕಲಾದಗಿ, ಸಿಪಿಐ ತಿಮ್ಮಪ್ಪ ನಾಯ್ಕ್ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ನಾಗೇಶ್ ದಿವ್ಗಿ, ಕುಮಟಾ.